ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರೀತಿಯ ಮಿಥುನ ರಾಶಿಯ ಬಂಧುಗಳೇ, ಈ ವಿಡಿಯೋ ನಿಮ್ಮ ಜೀವನದಲ್ಲಿ ಬಹಳ ಅಗತ್ಯವಾದ ಸಂದೇಶವನ್ನು ಹೊತ್ತು ತಂದಿದೆ. ಆದ್ದರಿಂದ ಕೊನೆಯವರೆಗೂ ಕೂಡ ಗಮನದಿಂದ ಕೇಳಿ. ಜನವರಿ 28, 29, 30 ಈ 3 ದಿನಗಳು ನಿಮ್ಮ ಜೀವನದಲ್ಲಿ ಅಚಾನಕ್ ಬದಲಾವಣೆಗಳನ್ನು ತರುವ ದಿನಗಳಾಗಿರುತ್ತೆ. ಮಿಥುನ ರಾಶಿಯವರು ಸಹಜವಾಗಿಯೇ ಚುರುಕು ಬುದ್ಧಿಯವರು, ಮಾತನಾಡುವಲ್ಲಿ ನಿಪುಣರು, ಎಲ್ಲರ ಜೊತೆ ಸುಲಭವಾಗಿ ಬೆರೆತು ಹೋಗುವವರು. ಆದರೆ ಇದೇ ಗುಣವನ್ನು ಕೆಲವರು ನಿಮ್ಮ ವಿರುದ್ಧ ಬಳಸಿಕೊಂಡು ನಿಮ್ಮ ಜೀವನದಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಈ ದಿನಗಳಲ್ಲಿ ನಿಮ್ಮ ಸುತ್ತಲೂ ಇರುವ ಒಬ್ಬ ವ್ಯಕ್ತಿಯ ನಿಜ ಉದ್ದೇಶ ನಿಮ್ಮ ಮುಂದೆ ಬಹಿರಂಗವಾಗುತ್ತೆ. ಇಷ್ಟು ದಿನ ಸ್ನೇಹ ಅಂದುಕೊಂಡಿದ್ದ ಸಂಬಂಧನೇ ಒಳಗಿನಿಂದಲೇ ನಿಮಗೆ ಒತ್ತಡ ನೀಡ್ತಿರೋದು ಸ್ಪಷ್ಟವಾಗುತ್ತೆ. ಅದು ಸ್ನೇಹಿತನಾಗಿರ್ಬೋದು, ಸಂಬಂಧಿ ಆಗಿರ್ಬೋದು, ಅಥವಾ ಕೆಲಸದ ಜಾಗದಲ್ಲಿ ನಿಮ್ಮ ಜೊತೆ ಇರುವ, ಯಾವಾಗಲೂ ಜೊತೆನೇ ಇರುವ ಒಬ್ಬ ವ್ಯಕ್ತಿಯಾಗಿರ್ಬೋದು. ಈ ಸತ್ಯ ತಿಳಿದಾಗ ಮನಸ್ಸಿಗೆ ನೋವಾಗಬಹುದು, ಆದರೆ ಇದು ದೇವರು ನಿಮಗೆ ಕೊಟ್ಟ ಎಚ್ಚರಿಕೆ ಅಂತ ತಿಳಿದುಕೊಳ್ಳಿ. ಇತ್ತೀಚೆಗೆ ನಿಮಗೆ ಮನಸ್ಸು ಒಂದೇ ಜಾಗದಲ್ಲಿ ನಿಲ್ಲದೆ ಓಡಾಡುವುದು, ಅತಿಯಾದ ಯೋಚನೆ, ಒಂದೇ ವಿಷಯವನ್ನು ಮತ್ತೆ ಮತ್ತೆ ಆಲೋಚಿಸುವುದು, ನಿದ್ದೆ ಸರಿಯಾಗಿ ಬರದೇ ಇರುವುದು ಕಂಡು ಬಂದರೆ ಅದು ಗ್ರಹಗಳ ಪ್ರಭಾವ. ನೀವು ಎಲ್ಲರ ಮಾತು ಕೇಳಿ ಎಲ್ಲರ ಸಲಹೆ ತೆಗೆದುಕೊಂಡು ತೀರ್ಮಾನ ಮಾಡೋ ಸ್ವಭಾವದವರು. ಆದರೆ ಈ ಸಮಯದಲ್ಲಿ ಆ ಒಂದೇ ಒಂದು ನಿಮ್ಮ ಗೊಂದಲಕ್ಕೆ ಕಾರಣ ಆಗ್ತಾ ಇದೆ. ಎಲ್ಲರ ಮಾತನ್ನ ಮನಸ್ಸಿಗೆ ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಒಳಗಿನ ಧ್ವನಿಯನ್ನ ಕೇಳಿ. ಪ್ರತಿಯೊಬ್ಬರಿಗೂ ಉತ್ತರ ಕೊಡಬೇಕು, ಪ್ರತಿಯೊಬ್ಬರಿಗೂ ಸಮರ್ಥನೆ ಮಾಡಬೇಕು ಎಂಬ ಒತ್ತಡದಿಂದ ದೂರ ಇರಿ. ನಿಮ್ಮ ಬಗ್ಗೆ ತಪ್ಪು ಮಾತುಗಳು ನಡೆದರೂ ಕೂಡ ತಕ್ಷಣ ಪ್ರತಿಕ್ರಿಯೆ ಕೊಡೋದಕ್ಕೆ ಹೋಗಬೇಡಿ. ಮೌನವಾಗಿದ್ದು ನಿಮ್ಮ ಕೆಲಸದ ಮೇಲೆ ಫೋಕಸ್ ಮಾಡೋದು ಈಗ ನಿಮಗೆ ಉತ್ತಮ ಮಾರ್ಗ. ಕರ್ಮ ತನ್ನ ಕೆಲಸ ಮಾಡುತ್ತೆ, ಸತ್ಯ ಯಾವತ್ತೂ ಹೊರಬರುತ್ತೆ. ಉದ್ಯೋಗ ಮತ್ತು ವ್ಯಾಪಾರದಲ್ಲಿ ಈ 3 ದಿನಗಳಲ್ಲಿ ಸ್ವಲ್ಪ ಗೊಂದಲ, ತೀರ್ಮಾನದಲ್ಲಿ ವಿಳಂಬ, ಹಣಕಾಸಿನ ಅಸ್ಥಿರತೆ ಕಾಣಿಸಬಹುದು. ಆದರೆ ಭಯ ಪಡಬೇಡಿ. ಮಿಥುನ ರಾಶಿಗೆ ಗುರುಬಲ ಬೆಂಬಲವಾಗಿ ನಿಂತಿದೆ. ಈ ಹಂತ ಕಳೆದ ನಂತರ ಹೊಸ ಅವಕಾಶಗಳು, ಹೊಸ ಸಂಪರ್ಕಗಳು ನಿಮ್ಮ ಜೀವನಕ್ಕೆ ಬರುತ್ತೆ. ಆರೋಗ್ಯದ ವಿಚಾರದಲ್ಲಿ ನರವ್ಯೂಹ, ತಲೆನೋವು, ನಿದ್ದೆ ಸಂಬಂಧಿತ ಸಮಸ್ಯೆಗಳಿಗೆ ಹೆಚ್ಚು ಗಮನ ಕೊಡಿ. ಮೊಬೈಲು ಮತ್ತು ಸ್ಕ್ರೀನ್ ಟೈಮನ್ನು ಕಡಿಮೆ ಮಾಡಿ. ಮನಸ್ಸಿಗೆ ವಿಶ್ರಾಂತಿ ಕೊಡಿ. ಪ್ರತಿದಿನ ಮನೆಯಲ್ಲಿ ದೀಪಾರಾಧನೆ ಮಾಡಿ. ಬುಧವಾರ ವಿಷ್ಣು ಅಥವಾ ಗಣೇಶನಿಗೆ ಪ್ರಾರ್ಥನೆ ಮಾಡಿ. ಹಸಿರು ಬಣ್ಣದ ವಸ್ತುಗಳನ್ನು ದಾನ ಮಾಡಿದರೆ ಉತ್ತಮ ಫಲ ಅನ್ನೋದು ಸಿಗುತ್ತೆ. ಮಿಥುನ ರಾಶಿಯವರೇ ನೆನ್ಪಿಟ್ಕೊಳ್ಳಿ, ನಿಮ್ಮ ಮಾತೇ ನಿಮ್ಮ ಶಕ್ತಿ. ಆದರೆ ಯಾವಾಗ ಮೌನವಾಗಿರಬೇಕು ಎಂಬುದು ತಿಳಿದಾಗ ನಿಮ್ಮ ಜೀವನದಲ್ಲಿ ಸಮತೋಲನ ಏರ್ಪಡುತ್ತೆ. ಇತರರನ್ನು ಅತಿ ಸಂತೋಷಪಡಿಸುವ ಪ್ರಯತ್ನ ಬಿಟ್ಟು ನಿಮ್ಮ ಮನಸ್ಸಿನ ಶಾಂತಿಯನ್ನು ಮೊದಲ ಸ್ಥಾನದಲ್ಲಿ ಇಡಿ.
ನಿಮ್ಮ ಜೀವನ ಅಮೂಲ್ಯ. ಈ ಮಾತುಗಳು ನಿಮ್ಮ ಹೃದಯಕ್ಕೆ ಹತ್ತಿರವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ನಲ್ಲಿ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಅಲ್ಲಿಯವರೆಗೂ ದೇವರ ಅನುಗ್ರಹ ನಿಮ್ಮ ಮೇಲೆ ಮತ್ತು ನಿಮ್ಮ ಕುಟುಂಬದ ಮೇಲೆ ಸದಾ ಇರಲಿ ಎಂದು ಹಾರೈಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.